ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗೋಪಾಧ್ಯಾಯ, Babaji Ashtanga ಯೋಗ ಕೇಂದ್ರ, ಬೆಂಗಳೂರು. ಈ ವಿಡಿಯೋದಲ್ಲಿ ವಿಷನ್ನ ಸಮಸ್ಯೆ ಅಂದರೆ ಕಣ್ಣಿನ ಸಮಸ್ಯೆಗೆ, ಕಣ್ಣಿನಲ್ಲಿ ಸಮಸ್ಯೆಗಳು, ದೂರದೃಷ್ಟಿ ದೋಷ ಆಗ್ಬೋದು, ಸಮೀಪ ದೃಷ್ಟಿ ದೋಷ ಆಗ್ಬೋದು, ಅಥವಾ ಇರುಳುಗಣ್ಣಾಗ್ಬೋದು, ಈ ರೀತಿಯಾದ ಸಮಸ್ಯೆಗಳು ತಲೆದೋರದಂತೆ ಯೋಗದ ಹಾದಿಲಿ ಅದಕ್ಕೆ ಕಣ್ಣಿಗೆ ಒಂದು ವ್ಯಾಯಾಮ ಒದಗಿಸ್ತಕ್ಕಂಥದ್ದು ಹೇಗೆ ಎಂದು ಈ ವಿಡಿಯೋದಲ್ಲಿ ನೋಡ್ತೀರಾ. ಅದರ ಅದರೊಂದಿಗೆ ನಾವು ಕಲರ್ ಥೆರಪಿಯ ಮುಖಾಂತರ ಕೂಡ ಕಣ್ಣಿನ ದೃಷ್ಟಿದೋಷದ ಸಮಸ್ಯೆಗಳನ್ನು ಹೇಗೆ ಬರಿ ಬಗೆಹರಿಸ್ಬೋದು ಅಂತ ನಾವು ವಿಡಿಯೋ ಈ ವಿಡಿಯೋದಲ್ಲಿ ನೋಡೋಣ. ಪಾಸ್ ಮಾಡಿ. ಸೊ ಇಲ್ಲಿ ತುಂಬ ಸರಳವಾಗಿ ನಾವು ಪ್ರತಿದಿನ ಮಾಡ್ತಕ್ಕಂಥ, ಅಂದರೆ ಯೋಗದ ಹಾದಿಲಿ ಇದಕ್ಕೆ ತ್ರಾಟಕ ಅಂತ ಹೇಳಿದ್ದಾರೆ, ಕಣ್ಣಿನ ವ್ಯಾಯಾಮ ತುಂಬ ಸರಳವಾಗಿ ನಾವು ಪ್ರತಿದಿನ ಮಾಡ್ಕೋಬೋದಂಥ ಒಂದು ಸರಳ ರೀತಿಯ ಕಣ್ಣಿಗೆ ವ್ಯಾಯಾಮವನ್ನು ಒದಗಿಸ್ತಕ್ಕಂಥ ಕ್ರಮವನ್ನು ನಾವು ಈ ವಿಡಿಯೋದಲ್ಲಿ ನೋಡುವ. ಸೊ ಮೊದಮೊದಲಿಗೆ ಯಾವ್ದಾದ್ರು ಒಂದು ಸುಖಾಸನವೋ ವಜ್ರಾಸನವೋ ಯಾವ್ದಾದ್ರು ಒಂದು ಆಸನದಲ್ಲಿ ಕುಳಿತುಕೊಳ್ಳೋದು, ಕೈಗಳಲ್ಲಿ ಚಿನ್ಮುದ್ರ ಇರಬೇಕು, ಬೆನ್ನುರಿ ನೇರ ಇರಬೇಕು. ಇಲ್ಲಿ ಕಣ್ಣನ್ನು ಹತ್ತು ಬಾರಿ ಟೈಟ್ ಮಾಡೋದು, ಓಪನ್ ಮಾಡೋದು, ಇವ್ರು ಮಾಡ್ತಾರೆ ನೋಡಿ, ನೋಡ್ಕೊಳ್ಳಿ. ಕಣ್ಣನ್ನು ಟೈಟ್ ಮಾಡ್ತಾರ, ಓಪನ್ ಮಾಡ್ತೀರಾ, ಮುಂದೆ ನೋಡೋದು, ಮತ್ತೆ ಟೈಟ್ ಮಾಡೋದು, ಓಪನ್ ಮಾಡೋದು, ಹತ್ತು ಬಾರಿ ಎಣಿಕೆಯೊಂದಿಗೆ ಈ ರೀತಿ ಮಾಡೋದು. ಹತ್ತು ಬಾರಿ ಆದ ನಂತರ ಕಣ್ಣನ್ನು ನಾರ್ಮಲ್ ಆಗಿ ಮುಚ್ಚಬೇಕು. ಹಸ್ತನ ಚೆನ್ನಾಗಿ ಬಿಸಿ ಮಾಡೋದು. ನಿಮ್ಮ ಹಸ್ತದಲ್ಲಿ ಹೇಗೆ ಅಂದರೆ ತುಂಬ ಶಾಖ ನಿರ್ಮಾಣ ಆಗಬೇಕು, ಆ ರೀತಿ ಒಂದಕ್ಕೊಂದು ಚೆನ್ನಾಗಿ ರಬ್ ಮಾಡಿ ಫಾರ್ಮನ್ನು ಕಪ್ ರೀತಿ ಮಾಡ್ಕೊಳ್ಳೋದು. ತದನಂತರ ಕಣ್ಣಿನ ಸುತ್ತ ಇಡೋದು. ಕಣ್ಣಿನ ಸುತ್ತ ಇಟ್ಟ ಮೇಲೆ ಕಣ್ಗುಡ್ಡೆ ಮೇಲೆ ಒತ್ತಬಾರದು, ಕಣ್ಣನ್ನು ತೆರೀಬಾರದು, ಹಾಗೆ ಇದ್ದು ಹತ್ತು ಕೌಂಟ್, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹತ್ತು ಕೌಂಟ್ ಆದಮೇಲೆ ಮೇಲೆ ಬರೋದು. ಕಣ್ಣನ್ನು ಒಂದು ಹತ್ತಿಪ್ಪತ್ತು ಬಾರಿ ಚೆನ್ನಾಗಿ ಬ್ಲಿಂಕ್ ಮಾಡಬೇಕು. ಅಂದರೆ ಕಣ್ರೆಪ್ಪೆ ಆಡಿಸ್ತಾ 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 ಒಂದು ಹತ್ತಿಪ್ಪತ್ತು ಬಾರಿ ಚೆನ್ನಾಗಿ ಬ್ಲಿಂಕ್ ಮಾಡ್ತಾ ಬ್ಲಿಂಕ್ ಮಾಡ್ತಾ ಮುಂದೆ ನೋಡೋದು. ಸೊ ಈ ರೀತಿ ಮಾಡೋದ್ರಿಂದ ಕಣ್ಣಿನ ಸುತ್ತಲಿರ್ತಕ್ಕಂಥ ಎಲ್ಲ ನರಕೇಂದ್ರಗಳು ಚೈತನ್ಯತೆಯನ್ನು ಪಡೆಯುತ್ತೆ. ದೂರದೃಷ್ಟಿ ದೋಷ ಆಗ್ಬೋದು, ಸಮೀಪ ದೃಷ್ಟಿ ದೋಷ ಆಗ್ಬೋದು, ಹಿರುಳುಗಣ್ಣಾಗ್ಬೋದು, ಈ ರೀತಿ ಸಮಸ್ಯೆ ತಲೆದೋರದಂತೆ ಪ್ರೊಟೆಕ್ಟನ್ನು ಮಾಡ್ಕೋದು. ಮತ್ತೊಂದು ಸುತ್ತು ಮಾಡಿ ತೋರಿಸ್ತಾರೆ ನೋಡಿ. ಕಣ್ಣನ್ನು ಟೈಟ್ ಮಾಡೋದು, ಓಪನ್ ಮಾಡೋದು ಹತ್ತು ಬಾರಿ ಮಾಡಬೇಕು. ಸೊ ಎಣಿಕೆ ಇಟ್ಕೋಬೇಕು, ಹತ್ತು ಬಾರಿ ಕ್ರಮಬದ್ಧವಾಗಿ ಕಣ್ಣನ್ನು ಟೈಟ್ ಮಾಡೋದು, ಓಪನ್ ಮಾಡೋದನ್ನು ಮಾಡೋದು. ಹತ್ತು ಬಾರಿ ಆದಮೇಲೆ ಮತ್ತೆ ಯಥಾಸ್ಥಿತಿಲಿ ಹಸ್ತನ ಚೆನ್ನಾಗಿ ಬಿಸಿ ಮಾಡಬೇಕು. ನಿಮ್ಮ ಹಸ್ತದಲ್ಲಿ ಶಾಖ ನಿರ್ಮಾಣ ಆಗಬೇಕು. ಫಾರ್ಮನ್ನು ಚೆನ್ನಾಗಿ ರಬ್ ಮಾಡೋದು, ತದನಂತರ ಕಪ್ ರೀತಿ ಮಾಡ್ಕೊಳ್ಳೋದು, ಕಣ್ಣಿನ ಸುತ್ತ ಇಡ್ತಕ್ಕಂಥದ್ದು. ಯಥಾಸ್ಥಿತಿಲಿ ಕಣ್ಗುಡ್ಡೆ ಮೇಲೆ ಆ ಹಸ್ತವನ್ನು ಒತ್ತಬಾರದು, ಆ ಹಸ್ತದ ಶಾಖದ ಶಕ್ತಿಯನ್ನು ಕಣ್ಣಿನ ಸುತ್ತ ನೀಡತಕ್ಕಂಥದ್ದು. ಮತ್ತು ಕಣ್ಣನ್ನು ತೆರೆದು ನೋಡಬಾರ್ದು. ಇಲ್ಲಿ ಕೂಡ ಹತ್ತು ಕೌಂಟ್ ಮನಸ್ಸಿನಲ್ಲಿ ಎಣಿಸ್ಕೊಳ್ಳೋದು, ಒಂದು, ಎರಡು, ಮೂರು, ನಾಲ್ಕು, ಈ ರೀತಿ ಹತ್ತು ಕೌಂಟ್ ಎಣಿಸ್ಕೊಂಡ ನಂತರ ಮೇಲೆ ಬರ್ತೀರಾ, ಮತ್ತೆ ಯಥಾಸ್ಥಿತಿಲಿ ಕಣ್ಣನ್ನು ಚೆನ್ನಾಗಿ ಬ್ಲಿಂಕ್ ಮಾಡಿ ಬ್ಲಿಂಕ್ ಮಾಡಿ ಕಣ್ರೆಪ್ಪೆ ಆಡಿಸ್ತಾ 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 ನೀವು ಮುಂದೆ ನೋಡೋದು. ಸೊ ಈ ರೀತಿಯಾಗಿ ಪುನರಾವರ್ತನೆ ಮಾಡ್ತಕ್ಕಂಥದ್ದು ಮೂರು ಸುತ್ತು ಐದು ಸುತ್ತು ನೀವು ಪ್ರತಿದಿನ ಮಾಡ್ಬೋದು. ಇದನ್ನು ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಪಾರ್ಕಲ್ಲೋ, ವಾಕಿಂಗ್ ಹೋಗಿರೋಂಥ ಜಾಗದಲ್ಲೋ, ಅಥವಾ ನಿಮ್ಮ ಮನೆಯಲ್ಲಿ ಪ್ರಶಾಂತವಾದ ಕೊಠಡಿ ಇದ್ದರೆ ಅಲ್ಲಿ, ಅಥವಾ ನೀವು ಆಫೀಸಲ್ಲಿ ಕೂಡ ಸಿಸ್ಟಮೊಂದಿಗೆ ವರ್ಕ್ ಮಾಡ್ತಕ್ಕಂಥವ್ರು, ಮೊಬೈಲ್ನೊಂದಿಗೆ ಸಮಯ ಕಳೀತಕ್ಕಂಥವ್ರು, ಟಿ ವಿಯೊಂದಿಗೆ ಲಾಂಗ್ ಟೈಮ್ ಸಮಯ ಕಳೀತಕ್ಕಂಥವ್ರು ಈ ರೀತಿಯಾಗಿ ಕಣ್ಣಿಗೆ ಕೂಡ ಒಂದು ವ್ಯಾಯಾಮವನ್ನು ಒದಗಿಸಿ ಕಣ್ಣಿನ ಬಾಳಿಕೆಯನ್ನು ಜಾಸ್ತಿ ಮಾಡ್ಕೋಬೋದು. ಹಾಗೆ ಇದರೊಂದಿಗೆ ಒಂದು ನಾಲ್ಕು ಥರದ ಬಣ್ಣಗಳನ್ನು ಬಳಸಿ ಕಣ್ಣನ್ನು ಹೇಗೆ ಅಂದರೆ ಕಣ್ಣಿನ ಸಮಯ ಏನು ಕಣ್ಣಿನ ಒಂದು ಸಮಸ್ಯೆಗಳನ್ನು ಬರದಂತೆ ಪ್ರೊಟೆಕ್ಟನ್ನು ಮಾಡ್ಕೊಳ್ಳೋದು. ಈಗಾಗಲೇ ಬಂದಿದ್ರೂ ಕೂಡ ವಿಷನ್ನ ಪ್ರಾಬ್ಲಮ್ ಇದರಲ್ಲಿ ಕೂಡ ಈ ಒಂದು ದೃಷ್ಟಿದೋಷದ ಸಮಸ್ಯೆಗಳನ್ನು ಹೇಗೆ ಬಗೆಹರಿಸೋದು ಅನ್ನೋದನ್ನು ನಾವಿಲ್ಲಿ ನೋಡೋಣ. ಇಲ್ಲಿ ಒಂದು ಚಾರ್ಟ್ ಕಾಣಿಸ್ತಾ ಇದೆ ನೋಡಿ. ಇದು ಸುಜೋಕ ರಿಫ್ಲೆಕ್ಸ್ನ ಪ್ರಕಾರ ನಮ್ಮ ಇಲ್ಲಿ ನೋಡಿ ಎಡಗೈ ಅಂಗೈ ರೀತಿನೇ ಆ ಚಾರ್ಟ್ ಇದೆ. ಆ ಚಾರ್ಟಲ್ಲಿ ನೀವು ಇಲ್ಲಿ ಹೆಬ್ಬೆರಳಿದೆಯಲ್ಲ, ಹೆಬ್ಬೆರಳಲ್ಲಿ ಐನ ರಿಪ್ರೆಸ್ಮೆಂಟ್ ಕಾಣುತ್ತೆ. ಸೊ ಆ ಚಾರ್ಟ್ನ ಪ್ರಕಾರ ನೀವು ಕಣ್ಣಿನಲ್ಲಿ ಇನ್ಫೆಕ್ಷನ್ ಆಯಿತು, ಕಣ್ಣಿಗೆ ಏನಾರ ತಕ್ಷಣದಲ್ಲಿ ನಾವೆಲ್ಲರೂ ಟ್ರಾವೆಲ್ ಮಾಡ್ಬೇಕಾದ್ರೆ ಎಲ್ಲೋ ಹೊರಗಡೆ ಹೋಗ್ಬೇಕಾದ್ರೆ ಕಣ್ಣಿಗೆ ಏನಾರ ಬಿತ್ತು ಅಂತ ಇಟ್ಕೊಳ್ಳಿ, ಶುಭ್ರವಾದ ನೀರಿಂದ ಫಸ್ಟು ಕಣ್ಣನ್ನು ವಾಶ್ ಮಾಡೋದು. ವಾಶ್ ಮಾಡಿದ ನಂತರ ಈ ಚಾರ್ಟ್ನ ಪ್ರಕಾರ ಕಣ್ಣಿನ ರಿಫ್ಲೆಕ್ಸ್ ಇದೆಯಲ್ಲ, ಅಲ್ಲಿ ನೀವು ಬ್ಲ್ಯಾಕ್ ಕಲರನ್ನು ಹಾಕ್ಬೋದು, ಎರಡು ಡಾಟ್ ರೀತಿ. ಸೊ ನೀವು ಇದೇ ರೀತಿ ಎರಡು ಮಕ್ಕಳೆಲ್ಲ ಮಕ್ಕಳಿದ್ದಾಗ ಈ ರೀತಿ ಆಟ ಆಡೋದನ್ನು ನಾವು ನೋಡಿರ್ತೀವಿ. ಈ ರೀತಿ ಕಣ್ಣು ಬರ್ಕೊಳ್ಳೋದು, ಮೂಗು ಬರ್ಕೊಳ್ಳೋದು, ಬಾಯಿ ಬರ್ಕೊಳ್ಳೋದು ಈ ರೀತಿ ಮಾಡಿರ್ತಾರೆ. ಸೊ ಇದೇ ರೀತಿ ನೀವು ಎರಡು ಡಾಟನ್ನು ಬ್ಲಾಕ್ ಕಲರಲ್ಲಿ ಅಂದರೆ ಎಡಗೈನ ಹೆಬ್ಬೆರಳಲ್ಲಿ I reflex ರಿಫ್ಲೆಕ್ಸಿಗೆ ಬ್ಲಾಕ್ ಡಾಟ್ ಹಾಕೋದ್ರಿಂದ ಇನ್ಫೆಕ್ಷನ್ ಕಡಿಮೆ ಆಗುತ್ತೆ. ಸೊ ಹಾಗೆ ನೀವು ಮತ್ತೊಂದು ಚಾರ್ಟ್ ಕಾಣಿಸ್ತಾ ಇರ್ತದೆ, ನೀವು ಇಲ್ಲಿ ಮತ್ತೆ ಒಂದು ಚಾರ್ಟ್ ಕಾಣಿಸ್ತಿದೆ ನೋಡಿ. ಸೊ ಈ ಚಾರ್ಟಲ್ಲಿ ಇದು ಹತ್ತು ಬೆರಳನ್ನು ತೋರಿಸ್ತಕ್ಕಂಥ ಆಯುರ್ವೇದಿಕ್ ಅಕ್ಯುಪ್ರೆಷರ್ ಚಾರ್ಟ್. ಇದರಲ್ಲಿ ನಂಬರ್ ಫೋರ್ ಗ್ರೀನ್ ಅಂತಿದೆ ನೋಡಿ. ಕಣ್ಣು ಡ್ರೈನೆಸ್ ಆಯಿತು, ಕೈ ಕಣ್ಣು ಒಣಗೋದು ಅಂತ ಹೇಳ್ತಾರೆ, ಅಥವಾ ಕಣ್ಣಿನಲ್ಲಿ ತೇವಾಂಶ ಕಡಿಮೆ ಆಗಿರೋದು, ಅಥವಾ ಕಣ್ಣು ಉರಿ ಆಗ್ತಿದೆ, ಕಣ್ಣಲ್ಲಿ ಬರ್ನಿಂಗ್ ಸೆನ್ಸೇಷನ್, ಆ ರೀತಿ ಸಮಸ್ಯೆ ಏನಾರು ಕಾಣಿಸ್ಕೊಂಡ್ರೆ ನಂಬರ್ ಫೋರ್ ಗ್ರೀನ್ ಅಂತಿದೆ ನೋಡಿ. ಬಲಗೈ ತೋರು ಬೆರಳಲ್ಲಿ ಹೇಗೆ ಇಲ್ಲಿ ಹೆಬ್ಬೆರಳಲ್ಲಿ ಕಣ್ಣು ರೀತಿನೇ ಎರಡು ಡಾಟ್ ಇಟ್ಟು ಅದೇ ರೀತಿ ನೀವು ಎರಡು ಡಾಟನ್ನು ಈ ರೀತಿ ಇಡ್ತಕ್ಕಂಥದ್ದು. ಬಲಗೈ ತೋರು ಬೆರಳಲ್ಲಿ ಗ್ರೀನ್ ಕಲರಿಂದ ಈ ಡಾಟನ್ನು ಇಡೋದ್ರಿಂದ ಕಣ್ಣು ಡ್ರೈನಸ್, ಕಣ್ಣು ಒಣಗುವಿಕೆ, ಅಥವಾ ಕಣ್ಣಿನಲ್ಲಿ ತೇವಾಂಶ ಕಮ್ಮಿ ಇರೋದು, ಕಣ್ಣು ಉರಿ ಆಗ್ತಾ ಇದೆ, ಈ ರೀತಿ ಸಮಸ್ಯೆನ ನೀವು ಈ ರೀತಿ ಬಲಗೈಯಲ್ಲಿ ತೋರ್ಬೆರಳಲ್ಲಿ ಎರಡು ಡಾಟ್ ಹಾಕೋದ್ರಿಂದ ನಿವಾರಣೆ ಮಾಡ್ಬೋದು. ಹಾಗೆ ಈ ಆಯುರ್ವೇದಿಕ್ ಅಕ್ಯುಪ್ರೆಷರ್ ಚಾರ್ಟಲ್ಲಿ ಹತ್ತು ಬೆರಳಿದೆ ನೋಡಿ. ಆ ಹತ್ತು ಬೆರಳಲ್ಲಿ ಎರಡೂ ಕೈನ ತೋರು ಬೆರಳ ಎರಡನೇ ಜಾಯಿಂಟ್ ಇದೆ ನೋಡಿ.
ಆ ಎರಡನೇ ಜಾಯಿಂಟು ಇಲ್ಲಿ ಇದು ರೈಟ್ I ಮತ್ತು ಲೆಫ್ಟ್ I ಅಂತಿದೆ ನೋಡಿ, ಅದರ ಸುತ್ತ ಈ ಎರಡು ಬಣ್ಣಗಳನ್ನು ಯೂಸ್ ಮಾಡಿ, ಅಂದರೆ ಒಂದು ಆರೆಂಜು ಮತ್ತು ಸ್ಕೈ ಬ್ಲೂನ ಯೂಸ್ ಮಾಡಿ ನೀವು ದೂರದೃಷ್ಟಿ ದೋಷ, ಸಮೀಪ ದೃಷ್ಟಿ ದೋಷ ಅಥವಾ ಬ್ಲರ್ ವಿಷನ್ ಅಂತ ಹೇಳ್ತಾರೆ, ಬ್ಲರ್ ಆಗಿ ಮಂಕಾಗಿ ಕಾಣತಕ್ಕಂಥದ್ದು, ಅದನ್ನು ಸರಿಪಡಿಸ್ಬೋದು. ಸೊ ಇದರ ಸುತ್ತ ನೀವು ಈ ರೀತಿ ರಿಂಗ್ ರೀತಿ ಪ್ರತಿದಿನ ಹಾಕಿ, ಒಂದು ಬಾರಿ ಕಲರ್ ಹಾಕಿದ್ಮೇಲೆ ಒಂದು ಮೂರು ತಾಸು ಬಿಟ್ಟು ತದನಂತರ ಅಳಿಸೋದು. ಎರಡು ಕೈಗೆ ಈ ರೀತಿ ನೋಡಿ ರಿಂಗ್ ರೀತಿ ಈ ರೀತಿ ಸುತ್ತ ಪ್ರತಿದಿನ ರಿಂಗ್ ರೀತಿ ಹಾಕೋದು. ಸೊ ಈ ರೀತಿ ಆಗ್ತಾ ಹೋಗಿ ನಿಮ್ಮಲ್ಲಿ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಕಾಣುತ್ತೆ. ಈಗಾಗಲೇ ನೀವು ಸ್ಪೆಕ್ಸ್ ಬಳಸ್ತಾ ಇದ್ದೀರಾ, ಸೊ ತುಂಬ ಅಂದರೆ ವಿಷನ್ ಪ್ರಾಬ್ಲಮ್ ಇದೆ ಅಂದವರು ಈ ಆರೆಂಜ್ ಹಾಕಿದೀವಲ್ಲ ಅದ್ರ ಮೇಲೇ ಕೂಡ ನೀವು ಈ ರೀತಿ ಸ್ಕೈ ಬ್ಲೂ ಕಲರ್ ಸೊ ಈ ರೀತಿ ಆಗ್ತಾ ಹೋಗಿ ತುಂಬ ಅದ್ಭುತವಾಗಿ ನೀವು ಚೇಂಜಸನ್ನು ತೆಗೆದ್ಕೊಬಾರ್ದು, ನಿಮ್ಮ ದೃಷ್ಟಿದೋಷದ ಸಮಸ್ಯೆನ ನಿವಾರಣೆ ಮಾಡ್ಕೋಬೋದು. ಅಥವಾ ಬಂದಿಲ್ಲ ಅಂದರೂ ಕೂಡ ಈ ರೀತಿ ಹಾಕಿ ಬರದಂತೆ ನೀವು ದೃಷ್ಟಿದೋಷದ ಸಮಸ್ಯೆಗಳು ಪ್ರೊಟೆಕ್ಟನ್ನು ಕೂಡ ಮಾಡ್ಬೋದು. ಸೊ ಇದೇ ಎರಡು ಜಾಯಿಂಟ್ಗೆ ಹಿಂದೆ ಹೇಳ್ದಂಗೆ ಕಣ್ಣೂರಿ ಆಗ್ತಾ ಇದೆ, ಕಣ್ಣು ಡ್ರೈನೆಸ್ ಆಗ್ತಿದೆ ಅಂದರೆ ಈ ಜಾಯಿಂಟಿಗೆ ಗ್ರೀನ್ ಕೂಡ ಹಾಕ್ಬೋದು. ಒಂದಿನ ಆರೆಂಜ್ ಹಾಕಿ, ಒಂದಿನ ಸ್ಕೈ ಬ್ಲೂ ಹಾಕಿ, ಒಂದಿನ ಗ್ರೀನ್ ಕೂಡ ಹಾಕಿ. ಅಥವಾ ತುಂಬ ವಿಷನ್ ಪ್ರಾಬ್ಲಮ್ ಇದೆ, ಮಂಕ ಕಾಣಿಸ್ತಿದೆ, ಎಲ್ಲವೂ ಕೂಡ ಹತ್ರದ ಕಾಣಿಸ್ತಿಲ್ಲ, ದೂರದ ಕಾಣಿಸ್ತಿಲ್ಲ ಅಂದಾಗ ಆರೆಂಜು ಮತ್ತು ಸ್ಕೈ ಸ್ಕೈ ಬ್ಲೂನ ಎರಡೂ ಪ್ರತಿದಿನ ಹಾಕ್ತಾ ಹೋಗಿ. ಸೊ ಈ ವಿಡಿಯೋದಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.